ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಯರ ಒಂದು ವಿಶೇಷ ಅನುಗ್ರಹವನ್ನು ನೀಡುವಂತಹ ಸ್ತೋತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ರಾಯರನ್ನು ಒಲಿಸಿಕೊಳ್ಳಲು ಮತ್ತು ಆರಾಧನೆ ಮಾಡಲು ಅಥವಾ ಅವರ ಅನುಗ್ರಹವನ್ನು ಪಡೆಯಲು ಸಾಕಷ್ಟು ಸ್ತೋತ್ರಗಳು ಇವೆ. ಒಂದೊಂದು ಸ್ತೋತ್ರವನ್ನು ನಾನು ಹೇಳ್ತಾ ಹೋಗ್ತೀನಿ. ಇವತ್ತಿನ ಒಂದು ಚಿಕ್ಕ ಶ್ಲೋಕವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಶ್ರೀ ರಾಘವೇಂದ್ರ ಸ್ತೋತ್ರವನ್ನು. ಈ ಒಂದು ಸ್ತೋತ್ರವನ್ನು ನೀವು ಪ್ರತಿನಿತ್ಯ ಹೇಳಬಹುದು ಅಥವಾ ಗುರುವಾರ ಬೆಳಿಗ್ಗೆ ಹೇಳಬಹುದು, ಸ್ನಾನ ಪೂಜೆ ಎಲ್ಲ ಆದ ನಂತರ, ಅಥವಾ ಸಾಯಂಕಾಲ ಕೂಡ ಹೇಳಬಹುದು. ಮತ್ತು ಯಾರು ಗುರುವಾರ ವ್ರತವನ್ನು ಹಿಡಿಬೇಕು ಅಂತ ಇದ್ದೀರೋ, ನಾಳೆ ಶುಭ ಒಂದು ಗುರುವಾರ, ಅಂದರೆ ಚಾತುರ್ಮಾಸದ ಒಂದು ಎರಡನೆಯ ಗುರುವಾರ ಆಗಿರುತ್ತೆ. ನಾಳೆ ಕೂಡ ನೀವು ವ್ರತವನ್ನು ಶುರು ಮಾಡಬಹುದು. ಅಷ್ಟೇ ಅಲ್ಲದೆ ನಿಮಗೆ ವ್ರತ ಮಾಡಲಿಕ್ಕೆ ಆಗದೇ ಇದ್ದರೆ ಕೇವಲ ರಾಯರ ಮುಂದೆ ದೀಪವನ್ನು ಹಚ್ಚಿಟ್ಟು ಒಂದು ತುಳಸಿ ಎಲೆಯನ್ನು ಏರಿಸಿ ಆಮೇಲೆ ಈ ಒಂದು ಸ್ತೋತ್ರವನ್ನು ಸಹ ನೀವು ಹೇಳ್ಕೊಳ್ಬಹುದು. ಅಥವಾ ಮನೆಯಲ್ಲಿ ಪೂಜೆ ಎಲ್ಲ ಆದ ನಂತರ ನೀವು ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಬಹುದು. ಈ ಒಂದು ಸ್ತೋತ್ರದ ವಿಶೇಷತೆ ಏನಂದರೆ, ಇದು ರಾಯರನ್ನು ನೇರವಾಗಿ ತಲುಪುವಂತಹ ಸ್ತೋತ್ರ. ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ತೀರೋ ಅಷ್ಟು ಬೇಗ ರಾಯರು ನಿಮಗೆ ಅನುಗ್ರಹವನ್ನು ಮಾಡ್ತಾರೆ, ನಿಮ್ಮ ಮೇಲೆ ಆಶೀರ್ವಾದವನ್ನು ಮಾಡ್ತಾರೆ, ನಿಮಗೆ ಬಂದಂತಹ ಕಷ್ಟಗಳನ್ನು ಸಹ ದೂರ ಮಾಡ್ತಾರೆ. ಅಥವಾ ಗುರುವಿನ ಒಂದು ಯಾವುದೇ ನಮಗೆ ಸ್ವಾರ್ಥ ಇಲ್ಲದೆ ಸೇವೆ ಮಾಡ್ತೀನಿ ಅನ್ನೋರು ಕೂಡ ಈ ಒಂದು ಸ್ತೋತ್ರವನ್ನು ಪಠನೆ ಮಾಡಬಹುದು. ಏಕೆಂದರೆ ಯಾವುದು ಸಂಕಲ್ಪ ಇಲ್ಲದೆ ನಾವು ಮಾಡುವಂತಹ ಪೂಜೆ ಪುನಸ್ಕಾರಗಳಿಗೆ ದೇವರ ಅನುಗ್ರಹ ಇದ್ದೇ ಇರುತ್ತೆ. ಯಾಕೆಂದರೆ ಅಲ್ಲಿ ನಮ್ಮ ಸ್ವಾರ್ಥ ಇರೋದಿಲ್ಲ. ಹಾಗಾಗಿ ಪ್ರತಿನಿತ್ಯ ಒಂದೆರಡು ಅಥವಾ ಐದು ನಿಮಿಷ ನೀವು ಇಂತಹ ಶ್ಲೋಕಗಳನ್ನು ಹೇಳ್ತಾ ಹೋದರೆ ರಾಯರ ಅನುಗ್ರಹವನ್ನು ಸಂಪೂರ್ಣವಾಗಿ ಪಡೆಯಬಹುದು. ಈ ಒಂದು ಸ್ತೋತ್ರವನ್ನು ಸ್ಕ್ರೀನ್ ಮೇಲೆ ಕೊಡ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹ ಕೊಡ್ತೀನಿ. ನೀವು ನೋಟ್ ಮಾಡಿ ಇಟ್ಕೊಳ್ಬಹುದು ಅಥವಾ ಸ್ಕ್ರೀನ್ಶಾಟ್ ಮಾಡಿಕೊಂಡು ಹೇಳ್ಕೊಳ್ಬಹುದು, ಅಥವಾ ಒಂದು ಬುಕ್ನಲ್ಲಿ ಬರೆದಿಟ್ಕೊಂಡ್ರೆ ಪ್ರತಿನಿತ್ಯ ನೀವು ಸ್ತೋತ್ರವನ್ನು ಹೇಳ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ರಾಯರ ಅನುಗ್ರಹ ಬೇಕು ಅನ್ನೋಂಥವ್ರು ಕೆಲವೊಂದು ಎರಡು ನಿಮಿಷ ಆಗುತ್ತೆ ಈ ಒಂದು ಸ್ತೋತ್ರವನ್ನು ಹೇಳಲಿಕ್ಕೆ. ಪ್ರತಿನಿತ್ಯ ಹೇಳ್ಕೊಳ್ಳಿ ಅಥವಾ ಹೇಳೋದನ್ನಾದರೂ ಕೇಳಿ, ಇಷ್ಟು ಸಾಕು. ಈ ಒಂದು ಶ್ಲೋಕದ ಮೊದಲನೆಯ ನುಡಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರಿಗೆ ಕಲಿಯುಗದ ಕಾಮಧೇನು ಅಂತ ಹೇಳ್ತೀವಿ. ಹೇಗೆ ಕಾಮಧೇನು ಅನ್ ಕಾಮಧೇನುವಿನಿಂದ ನಮಗೆ ಸಿಗುವಂತಹ ಒಂದು ಉತ್ಪನ್ನಗಳಲ್ಲಿ ಯಾವುದು ವೇಸ್ಟ್ ಆಗೋದಿಲ್ಲ. ಹಾಗೆಯೇ ರಾಯರಿಗೆ ಕಲಿಯುಗದ ಕಾಮಧೇನು ಅಂತ ನಾವು ಕರಿತೀವಿ. ಅವರ ಅವರು ಕೊಡ್ತಾ ಇರ್ತಂತಹ ಒಂದು ಅನುಗ್ರಹ ಒಂದು ಹಸು ಅಥವಾ ಗೋವು ಕೊಡುವಂತಹ ಒಂದು ಉತ್ಪನ್ನಗಳಂತೆ ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ ಅಂತಹದ್ದು, ಅದಕ್ಕೆ ಅಷ್ಟು ಮಹತ್ವ ಇದೆ ಅಂತ ಅದರ ಒಂದು ಅರ್ಥ. ಇನ್ನು ಎರಡನೇ ನುಡಿ, ಆಪಾದ ಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ ಅಂತ. ಇದು ಒಂದು ಎರಡನೆಯ ನುಡಿ. ದುರ್ವಾದಿಧ್ವಾಂತರಭಯೇ ವೈಷ್ಣವೇಂದಿ ವರೇಂದರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ರಾಘವೇಂದ್ರ ಸ್ವಾಮಿಗಳನ್ನು ಅತ್ಯಂತ ದಯಾಳು ಅಂತ ಕರೀತಾರೆ. ಅಂದರೆ ಅತ್ಯಂತ ಕರುಣಾಮಯಿ ಅಂತ ರಾಯರನ್ನ ಕರೀತಾರೆ. ಏಕೆಂದರೆ ರಾಯರು ಅಷ್ಟು ಕರುಣಾಮಯಿ. ಕೆಲವೊಮ್ಮೆ ನನಗೆ ವಿಚಾರ ಬರ್ತಾ ಇರುತ್ತೆ, ರಾಯರು ಇಷ್ಟೇಕೆ ಕರುಣಾಮಯಿಗಳು ಅಂತ. ಹೀಗೆ ರಾಯರು ಏನೇ ಕೇಳ್ಕೊಂಡ್ರು ಅದನ್ನು ಆದಷ್ಟು ಶೀಘ್ರದಲ್ಲಿ ಈಡೇರಿಸ್ತಾರೆ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ ನನಗೆ. ಇನ್ನು ಮೂಕೋಪಿ ಯತ್ ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಯೇ. ಇದು ರಾಘವೇಂದ್ರನ ಒಂದು ಸ್ತೋತ್ರ. ಕೊನೆಗೆ ನೀವು ಶ್ರೀ ಗುರು ರಾಘವೇಂದ್ರಾಯ ನಮಃ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಬೇಕು. ಕೃಷ್ಣಾರ್ಪಣಮಸ್ತು ಅಂದರೆ ನಾವು ಪ್ರಾರ್ಥನೆ ಮಾಡಿದ್ದು ಶ್ರೀ ಕೃಷ್ಣನಿಗೆ ತಲುಪಿದ್ರೆ ರಾಯರಿಗೆ ತಲುಪಿದಂತೆ. ಹಾಗಾಗಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂದರೆ ಪ್ರತಿಯೊಂದು ಸ್ತೋತ್ರಕ್ಕೂ ಅದರದ್ದೇ ಆದ ಒಂದು ಫಲ ನಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಕೇವಲ ಆ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ಭಕ್ತಿಪೂರ್ವಕವಾಗಿ ಈ ಒಂದು ಸ್ತೋತ್ರವನ್ನು ಅಥವಾ ಈ ಒಂದು ಶ್ಲೋಕವನ್ನು ಪಠನೆ ಮಾಡಿದರೆ ರಾಯರ ಅನುಗ್ರಹ ಖಂಡಿತ ಸಿಕ್ಕೇ ಸಿಗುತ್ತೆ. ಇದಕ್ಕೆ ನಾನು ಇನ್ನೊಂದು ಒಳ್ಳೆಯ ಉದಾಹರಣೆ ಹೇಳಬೇಕು ಅಂದರೆ, ಈ ಒಂದು ಸ್ತೋತ್ರವನ್ನು ಮಂತ್ರಾಲಯದ ಪ್ರತಿಯೊಂದು ರೂಮ್ಗಳಲ್ಲಾಗಿರಬಹುದು ಅಥವಾ ದೇವಾಲಯದ ವತಿಯಿಂದ ಒಂದು ರೂಮ್ಗಳನ್ನು ಅಥವಾ ಲಾಡ್ಜ್ಗಳನ್ನು ಮಾಡಿರ್ತಾರೆ, ಅಲ್ಲೇ ಕೂಡ ಹಾಕಿದ್ದಾರೆ. ಅಥವಾ ನೀವು ಎಂಟ್ರೆನ್ಸಲ್ಲಿ ಗುಡಿ ಒಳಗೆ ಹೋದ ಕೂಡಲೇ, ಅಂದರೆ ಮಂತ್ರಾಲಯದಲ್ಲಿ ಒಳಗಡೆ ಹೋದ ಕೂಡಲೇ ನೋಡ್ಬೋದು, ಅಲ್ಲಿ ಸಹ ಬೋರ್ಡ್ಗಳನ್ನು ಹಾಕಿ ಇದು ರ ಗುರು ರಾಯರಿಗೆ ತಲುಪುವಂತಹ ಒಂದು ಸ್ತೋತ್ರ ಅಂತ ಹಾಕಿದ್ದಾರೆ. ಹೀಗಾಗಿ ಇದು ಎಲ್ಲರಿಗೂ ತಲುಪಬೇಕು ಅಂತ ಈ ಒಂದು ವಿಡಿಯೋ ಮೂಲಕ ಶ್ಲೋಕವನ್ನು ತಿಳಿಸ್ಕೊಟ್ಟಿದ್ದೇನೆ. ಯಾಕೆಂದರೆ ಗುರು ರಾಯರಿಗೆ ನೇರವಾಗಿ ಹೋಗಿ ತಲುಪುವಂತಹ ಒಂದು ಸ್ತೋತ್ರವನ್ನು ನಾವು ಪ್ರತಿನಿತ್ಯ ಪಠನೆ ಮಾಡೋದ್ರಿಂದ ರಾಯರ ಸಂಪೂರ್ಣ ಅನುಗ್ರಹವನ್ನು ಪ್ರತಿಯೊಬ್ಬರು ಪಡ್ಕೊಳ್ಬಹುದು ಮತ್ತು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಶೀಘ್ರದಲ್ಲಿ ದೂರ ಮಾಡ್ಕೊಳ್ಬಹುದು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ, ಹೋಗಿ ಬರ್ತೀನಿ. Bye, thanks for watching.